ಜ್ಞಾನದೀಪ ಸ್ವಯಂ ಸೇವಕರಿಗೆ ಶುಭಾಶಯಗಳು. ಜ್ಞಾನದೀಪ ಕಾರ್ಯಕರ್ತರನ್ನು ನಾನು ಸ್ವಯಂ ಸೇವಕರು ಅಂತ ಉಲ್ಲೇಖ ಮಾಡ ಬಯಸ್ತೇನೆ. ಯಾಕೆಂದರೆ ಅವರಿಗೆ ಸಂಬಳಕ್ಕಾಗಿ ದುಡಿ ಮಾಡುವಂಥವರಲ್ಲ, ಬದಲಾಗಿ ಸ್ವಯಂ ಸೇವೆ ಮಾಡಲಿಕ್ಕೆ ಸ್ಫೂರ್ತಿ ಉಳ್ಳವರು ಅಂತೇಳಿ. ಇವತ್ತು ನಮ್ಮ ಕ್ಷೇತ್ರ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಮೂಲಕ ಈ ಅಧ್ಯಾಪಕರನ್ನು ನಾವು ನೇಮಕಾತಿಗೆ ಅವಕಾಶ ಕೊಟ್ಟಿದ್ದೇವೆ. ಅವರಿಗೆ ಗೌರವಧನ ಕೊಡ್ತೇವೆ. ಆಗ ಗೌರವಧನ ಅನ್ನುವಂಥದ್ದು ಬಹಳ ವಿಶೇಷವಾಗಿ ಗೌರವಿಸಲ್ಪಡುವಂಥ, ಸಂಬಳಕ್ಕಿಂತಲೂ ವಿಶೇಷವಾದ ಗೌರವ ಹೊಂದಿರುವಂಥದ್ದು. ಹಾಗಾಗಿ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ನೀವು ಧರ್ಮಸ್ಥಳ ಯೋಜನೆಯ ಪ್ರತಿನಿಧಿಗಳಾಗಿ ಗೌರವಿಸ್ತೀರಿ. ಶಾಲೆಗಳ ಪಾಠಪುಸ್ತಕಗಳನ್ನು ಸರಿಯಾಗಿ ಪಾಠ ಮಾಡಿ, ನೀವು ಕೂಡ ಅಧ್ಯಯನಶೀಲರಾಗಿ. ನಿಮ್ಮಿಂದ ನಾನು ಬಹಳಷ್ಟು ದೊಡ್ಡ ನಿರೀಕ್ಷೆಯನ್ನು ಮಾಡ್ತೇನೆ. ನಾನು ಮತ್ತು ಶ್ರೀಮತಿ ಹೇಮಾವತಿಯವರು ನಾಲ್ಕು ಜನ ಗುರುತಿಸುವಂತೆ ನಿಮ್ಮ ಕಾರ್ಯವನ್ನು ಮಾಡಿ. ನಿಮಗೆಲ್ಲ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹ ಇದೆ, ಆಶೀರ್ವಾದ ಇದೆ. ಇದಾದ ಮೇಲೆ ಮುಂದೆ ನಿಮಗೆ ಒಳ್ಳೆಯ ಉದ್ಯೋಗ ಅವಕಾಶಗಳು ಸಿಗಲಿ, ವೃತ್ತಿ ಸಿಗಲಿ, ಒಳ್ಳೆಯ ಸಂಸಾರ ಸಿಗಲಿ ಅಂಥೇಳಿ ಶ್ರೀ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸ್ತೇನೆ.